ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಪಾ ಲದ್ದಿ ಅಂತ. ನಾನು ಇವಾಗ ಒಂದು ಆರೋಗ್ಯದ ಪ್ರಾಡಕ್ಟ್ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಇವಾಗಿನ ಜನ್ರೇಷನ್ನಲ್ಲಿ ನಮಗೆ ಎಷ್ಟೇ ಐಶ್ವರ್ಯ ಅಂತಸ್ತು ಇದ್ರೂ ಆರೋಗ್ಯದ ಮುಂದೆ ಯಾವುದು ಇಂಪಾರ್ಟೆಂಟ್ ಆಗೋದಿಲ್ಲ. ಆರೋಗ್ಯನೇ ತುಂಬ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಚೂರ್ಣವನ್ನು, ಆಯುರ್ವೇದದ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಚೂರ್ಣವನ್ನು ರೆಡಿ ಮಾಡಿದ್ದೀನಿ. ಸೊ ಆ ಚೂರ್ಣಕ್ಕೆ ನಾನು ಎಷ್ಟು ಪದಾರ್ಥಗಳನ್ನು ಹಾಕಿದ್ದೀನಿ, ಯಾವ್ಯಾವ ಪದಾರ್ಥಗಳನ್ನು ಯೂಸ್ ಮಾಡಿದ್ದೀನಿ, ಮತ್ತು ಅದನ್ನು ಯಾರು ತಗೋಬೋದು, ಹೇಗೆ ತಗೋಬೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ, ಮತ್ತು ಅದರಿಂದ ನಮಗೆ ಆ ಒಂದು ಚೂರ್ಣವನ್ನು ತಗೊಳೋದ್ರಿಂದ ಆಗುವ ಲಾಭಗಳೇನು ಅನ್ನೋದ್ರ ಬಗ್ಗೆ ನಾನಿಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸೊ ಟೋಟಲ್ ಆಗಿ ನಾನು ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಈ ಒಂದು ಚೂರ್ಣವನ್ನು ರೆಡಿ ಮಾಡಿದ್ದೀನಿ. ಸೊ ಈ ಅದು ಯಾವ್ಯಾವ ಪದಾರ್ಥಗಳು ಅಂತಂದರೆ ಜೀರಿಗೆ, ಅಜ್ವೈನ, ಸೋಂಪು, ಕಲೋಂಜಿ, ಹಿಪ್ಲಿ, ಕಹಿ ಜೀರಿಗೆ, ಮೆಂತೆಕಾಳು, ಕಾಳುಮೆಣಸು, ಚಕ್ಕೆ, ಲವಂಗ, ವಿಭಿತಕಿ, ಹರಿತಕಿ, ಅಮಲಕ್ಕಿ, ಮತ್ತು ಅಶ್ವಗಂಧ, ಶತಾವರಿ, ಜ್ಯೇಷ್ಠಮಧು, ನುಗ್ಗೆ ಸೊಪ್ಪು, ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು, ಇವ ಮತ್ತು ಇನ್ನೂ ಒಂದಿಷ್ಟು ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಚೂರ್ಣವನ್ನು ರೆಡಿ ಮಾಡಿದ್ದೀನಿ. ಸೊ ಇದನ್ನು ನಾವು ಹೇಗೆ ತಗೋಬೇಕು ಅಂತಂದರೆ, ದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವು ಬಿಸಿನೀರಿನಲ್ಲಿ ಒಂದು ಸ್ಪೂನು ಫುಲ್ ಕಂಪ್ಲೀಟಾಗಿ ಒಂದು ಸ್ಪೂನನ್ನು ಹಾಕೊಂಡ್ಬಿಟ್ಟು ನಾವು ಬೆಳಗ್ಗೆ ಎದ್ದ ತಕ್ಷಣ ತಗೋಬೇಕು. ಮತ್ತು ಏನಂತಂದರೆ ರಾತ್ರಿ ಊಟ ಆದ ನಂತರ ನಾವು ಒಂದು ಸ್ಪೂನನ್ನು ಬಿಸಿನೀರಿನಲ್ಲೇ ಹಾಕಿಬಿಟ್ಟು ಇದನ್ನು ತಗೋಬೇಕಾಗತ್ತೆ. ಸೊ ಇದರಿಂದ ಆಗುವ ಲಾಭಗಳೇನು ಅಂತಂದರೆ, ಇದನ್ನು ಓವರಾಲ್ ಆಗಿ ಇವಾಗ ಸರ್ವೇ ಸಾಮಾನ್ಯವಾಗಿ ಏನಿರುತ್ತೆ, ಬಿ ಪಿ, ಶುಗರ್, ಥೈರಾಯ್ಡ್ ಇವೆಲ್ಲ ಏನಿರುತ್ತೆ ನಾರ್ಮಲ್ ಆಗಿ ಎಲ್ಲರಿಗೂ ಇರುತ್ತೆ, ಆಯಿತಾ. ಸೊ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಇದರಿಂದ ನಮಗೆ ಉಪಯೋಗ ಏನು ಅಂತಂದರೆ, ಕೈಕಾಲು ನೋವು ತುಂಬಾ ಇರುತ್ತಲ್ವ, ಅಂಥವ್ರಿಗೆ ಕೈಕಾಲು ನೋವು ವಾಸಿ ಆಗುತ್ತೆ. ಹಾಗೆ ಹಾರ್ಮೋನ್ಸ್ಗಳ ಬ್ಯಾಲೆನ್ಸ್ ಸಮತೋಲನ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಹಾಗೆ ಸ್ಟ್ರೆಸ್ ಮ್ಯಾನೇಜ್ಮೆಂಟಲ್ಲಿ ಹೆಲ್ಪ್ ಮಾಡುತ್ತೆ, ವೇಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ಇದು ಹೆಲ್ಪ್ ಮಾಡುತ್ತೆ. ಏನಂತಂದರೆ, ನಾವು ಬೆಳಗ್ಗೆ ಬಿಸಿನೀರಲ್ಲಿ ಒಂದು ಸ್ಪೂನನ್ನು ಹಾಕಿಬಿಟ್ಟು ಈ ಒಂದು ಚೂರ್ಣವನ್ನು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಟಾಕ್ಸಿನ್ಸನ್ನು ಹೊರ ಹಾಕುತ್ತೆ. ಸೊ ಟಾಕ್ಸಿನ್ಸನ್ನು ಹೊರ ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ಒಂದು ಮೆಟಬಾಲಿಸಮ್ ಸಮತೋಲನ ಪಡ್ಕೊಳ್ಳುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಚಯಾಪಚಯ ಕ್ರಿಯೆ ಚೆನ್ನಾಗಾಗುತ್ತೆ, ಬೂಸ್ಟ್ ಮಾಡುತ್ತೆ. ಇಮ್ಯುನಿಟಿ ಬೂಸ್ಟ್ ಆಗೋದ್ರಿಂದ ಏನಾಗುತ್ತೆ, ನಾವು ದಿನವಿಡೀ ಚೈತನ್ಯದಿಂದ ಇರಬಹುದು. ಈ ಒಂದು ಪ್ರಾಡಕ್ಟನ್ನು ಆಲ್ರೆಡಿ ತುಂಬ ಜನ ಬಳಸಿದ್ದಾರೆ. ಸೊ ಅವರು ಬಳಸ್ಬಿಟ್ಟು ಫೀಡ್ಬ್ಯಾಕನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅವರ ಆರೋಗ್ಯದಲ್ಲಿ ಕೂಡ ಸುಧಾರಣೆಯನ್ನು ಕಣ್ ಆಗಿದೆ. ಆದ್ದರಿಂದ ಇದು ಇದನ್ನು ನೀವು ಕೂಡ ಬಳಸ್ಬೋದು. ಈ ಒಂದು ಪ್ರಾಡಕ್ಟನ್ನು ಬಳಸೋದ್ರಿಂದ ನಿಮಗೂ ಕೂಡ ಆರೋಗ್ಯ ದೃಷ್ಟಿಯಿಂದ ತುಂಬ ಚೆನ್ನಾಗಿ ಆಗುತ್ತೆ. ಸೊ ನಿಮಗೇನಾದ್ರೂ ಆರ್ಡರ್ ಕೊಡಬೇಕು ಅಂತ ಅನಿಸಿದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮ್ಮ ಒಂದು ಸರಿಯಾದ ವಿಳಾಸ ಕೊಟ್ಟಿದ್ದಲ್ಲಿ ನಾವು ನಿಮ್ಮ ಮನೆ ಅಡ್ರೆಸ್ಗೆ ನಾವು ತಲುಪಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ.
ಈ ಒಂದು ಪ್ರಾಡಕ್ಟ್ನ ಹೆಸರು ಬಂದ್ಬಿಟ್ಟು ನಾವು ಆರೋಗ್ಯ ಅಭಿವೃದ್ಧಿ ಚೂರ್ಣ ಅಂತ ಹೆಸರಿಟ್ಟಿದ್ದೀವಿ. ಸೊ ಈ ಒಂದು ಪ್ರಾಡಕ್ಟ್ನ ನೀವು ಕೂಡ ತಗೊಳ್ಳಿ. ಹಾಗೆ ತಗೊಂಡ್ಬಿಟ್ಟು ನಿಮ್ಮ ಆರೋಗ್ಯದಲ್ಲಿ ಕೂಡ ನೀವು ಅಭಿವೃದ್ಧಿಯನ್ನು ಕಂಡ್ಕೊಳ್ಳಿ ಕಂಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪುಷ್ಪಾ ಬಿಜ್ಜಳ ಅಂತಂದು. ಆ, ನಾನು ಕೂಡ ಈ ದೀಪಾ ಲದ್ದಿಯವರು ತಯಾರಿಸಿದಂಥ ಆಯುರ್ವೇದ ಆ, ಅಭಿವೃದ್ಧಿ ಚೂರ್ಣ ಅಂತ ಹೇಳಂದು ಅವ್ರೇನು ಮಾಡಿದಾರ, ಅದನ್ನು ಅವರು ಶುದ್ಧ ಆಯುರ್ವೇದ ಪದ್ಧತಿಯಲ್ಲಿ ಆ, ಎಲ್ಲ ಒಂದು ತರಬೇತಿಯನ್ನು ತಗೊಂಡು ಅದನ್ನೆಲ್ಲ ಸ್ಟಡಿ ಮಾಡಿ ರಿಸರ್ಚ್ ಮಾಡಿ ಅದನ್ನು ತಯಾರಿಸಿದ್ದಾರೆ ಪೌಡ್ರು. ಅದನ್ನು ನಾನು ಇವಾಗ ತಗೊಂತಾ ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು. ನನಗೆ ಇದರಿಂದ ಸಂಪೂರ್ಣ ಆ, ದೇಹದ ಆರೋಗ್ಯದಲ್ಲಿ ಸುಧಾರಣೆ ಆಗಿದೆ. ನಂಗೆ ಡಯಾಬಿಟಿಸ್ ಇತ್ತು, ಅದು ಕೂಡ ನನ್ಗೆ ಕಂಟ್ರೋಲಿಗೆ ಬಂದೈತಿ. ಆಮೇಲೆ ನನ್ನ ಕಾಲು ನೋವು ಅದೆಲ್ಲ ಕಡಿಮೆ ಆಗೈತಿ. ಆಮೇಲೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈ ವೆದರ್ ಚೇಂಜ್ ಏನಾಯಿತು, ಬಿಸಿಲು ಇಂದ ಮ್, ಚಳಿ ಹಿಂಗೆಲ್ಲ ಹಂಗೆ ಆದಾಗ್ಯೂ ಕೂಡ ನನ್ನ ಆರೋಗ್ಯದಲ್ಲಿ ಏನೂ ವ್ಯತ್ಯಾಸ ಆಗಿಲ್ಲ. ಅಂದ್ರೆ ನೆಗಡಿ, ಕೆಮ್ಮು, ಸುಸ್ತು, ಜ್ವರ. ಈ ಪೌಡ್ರನ್ನ ನಾನು ದಿನ ಊರ್ ಬೆಚ್ಚಗೆ ನೀರಾಗ ಆ, ದಿನಕ್ಕೆ ಎರಡು ಟೈಮ್ ಅಂತ ತಗೊಂಡಿನಿ, ಬೆಳಿಗ್ಗೆ ಮತ್ತು ರಾತ್ರಿ ಮ್, ಖಾಲಿ ಹೊಟ್ಟಿಲಿ. ಇದನ್ನು ತಗೊಳ್ಳೋದ್ರಿಂದ ನನಗೆ ಯಾವುದೇ ರೀತಿ ನನ್ಗೆ ತೊಂದರೆನೂ ಆಗಿಲ್ಲ, ಎಲ್ಲ ಅಭಿವೃದ್ಧಿ ಆಗೈತಿ. ಆದ್ರಿಂದ ನಾನು ಇದನ್ನು ಧೈರ್ಯವಾಗಿ ನಾನು ಸಜೆಸ್ಟ್ ಮಾಡ್ತೀನಿ ಇನ್ನೊಬ್ಬರಿಗೆ. ನೀವು ಕಂಪ್ಲೀಟ್ ಆಗಿ ವಿಶ್ವಾಸ ಮಾಡಿ ನಂಬಿ ಇದನ್ನು ತಗೊಂಡು ನಿಮ್ಮ ಆರೋಗ್ಯವನ್ನ ಸುಧಾರಿಸ್ಕೋಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. Thank you, thank you Deepa Laddi ಅವ್ರಿಗೂ ಕೂಡ thanks.
ಎಲ್ರಿಗೂ ನಮಸ್ಕಾರ. ಆರೋಗ್ಯ ಅಭಿವೃದ್ಧಿ ಎನ್ನುವ ಪೌಡ್ರ್ ಅನ್ಬೋದು ಅಥವಾ ಚೂರ್ಣ ಅನ್ಬೋದು, ಆಯುರ್ವೇದಿಕ್. ಇದನ್ನು ದೀಪಾಲತಿಯವರು ಮನೆಯಲ್ಲೇ ಶುದ್ಧವಾಗಿ ಆಯುರ್ವೇದಿಯ ಆಯುರ್ವೇದಿಕ್ ಗಿಡಗಳ ಒಂದು ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅಂತಾರಲ್ಲ, ಅದರ ಒಂದು ಪುಡಿಯನ್ನು ಅವರು ಶುದ್ಧವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡಮೂಲಿಕೆಗಳ ಪೌಡರ್ನಿಂದ ತಯಾರಿಸಿರುತ್ತಾರೆ. ಅದು ನಾನು ತಗೊಳ್ತಾ ಇದ್ದೇನೆ, ನನಗೆ ತುಂಬಾ ಚೆನ್ನಾಗಿ ಅನಿಸಿದೆ. ನಮ್ಮ ಹೆಲ್ತಲ್ಲಿ ಹೆಚ್ಚಿನ ಒಂದು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅನಿಸ್ತದೆ. ಮೈಯೆಲ್ಲ ಒಂಥರ ಮೊದಲೆಲ್ಲ ಸ್ವಲ್ಪ ಪೇನ್ ಇತ್ತು ನನಗೆ, ಆಮೇಲೆ ಹಗುರವಾಗಿದೆ, ಮೈಯಲ್ಲಿ ಸ್ವಲ್ಪ ಚೆನ್ನಾಗಿದೆ. ಹೀಗಾಗಿ ಉಪಯೋಗ ಮಾಡ್ಬೋದು, ಬೆಸ್ಟ್ ಅಂತ ಹೇಳ್ಬೋದು. ದೀಪಾಲ ದೀಪಾಲದಿಯವರು ತಯಾರಿಸಿದಂತಹ ಆರೋಗ್ಯ ಅಭಿವೃದ್ಧಿ ಪೌಡ್ರ್ ಎಲ್ಲರೂ ತಗೊಳ್ಳಿ ಅಂತ ನಾನು ಹೇಳ್ತೇನೆ. Thank you.